ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಹುಬ್ಬಳ್ಳಿ ನಗರದಿಂದ ನಾನು ರಾಜ್ಯ ಸಂಸ್ಥಾಪಕ ಸಂಚಾಲಕ ASHOK M SAJJAN ಈ ಮೂಲಕ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ, ಅಧಿಕಾರೇತರ, ಬೋಧಕ, ಬೋಧಕೇತರ, ಲಿಪಿಕ, ಲಿಪಿಕೇತರ ಸಮಸ್ತ ನಿವೃತ್ತ ನೌಕರ ಬಾಂಧವರಲ್ಲಿ ಒಂದು ಮಾಹಿತಿಯನ್ನು ತಮ್ಮೊಂದಿಗೆ ವಿನಿಮಯ ಮಾಡಿಕೊಳ್ಳುತ್ತಿರುವುದೇನೆಂದರೆ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ನಿಗದೀಕರಿಸಿದ ಪರಿಷ್ಕೃತ ಹೊಸ ವೇತನವನ್ನು ನಿಗದಿಗೊಳಿಸಿ ವೇತನ ಸೆಳೆಯುವ ಅಧಿಕಾರಿಗಳು ನಮ್ಮ SRಗಳನ್ನು AG ಕಚೇರಿಗೆ ಕಳಿಸಿಕೊಡುವ ದಿಸೆಯಲ್ಲಿ ಹಲವಾರು ಜಿಲ್ಲೆಗಳಲ್ಲಿ, ಅನೇಕ ತಾಲೂಕುಗಳಲ್ಲಿ ದ್ವಂದ್ವ ಹೇಳಿಕೆಗಳು ಬಂದ ಅನುಸಾರವಾಗಿ ನಾವುಗಳು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು ನಮಗೆ ನಿಗದಿತ ಸಮಯದಲ್ಲಿ ಹೊಸ ಪರಿಷ್ಕೃತ ವೇತನವನ್ನು ನಿಗದಿಗೊಳಿಸಿ ಪರಿಷ್ಕೃತ ಪಿಂಚಣಿಯನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ನಿಯೋಗದೊಂದಿಗೆ ನಮ್ಮ ರಾಜ್ಯ ನಾಯಕರಾದ ಶ್ರೀಯುತ ನಿವೃತ್ತ ಪ್ರಾಚಾರ್ಯರಾದ ಆನಂದಪ್ಪ ಅವರೊಂದಿಗೆ, ನಮ್ಮ ರಾಜ್ಯ ಸಂಚಾಲಕರಾದ ಎಸ್ ಅನಂತ ಪದ್ಮನಾಭ ಅವರೊಂದಿಗೆ, ಇನ್ನುಳಿದ ನಮ್ಮ ಬೆಂಗಳೂರಿನ ಸ್ಥಳೀಯ ನೇತಾರರೊಂದಿಗೆ ಇವತ್ತು ಮತ್ತು ನಾಳೆ ಬೆಂಗಳೂರಿನ ಮಹಾನಗರದಲ್ಲಿ ಅವರುಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಅವರನ್ನು ಭೇಟಿಯಾಗಿ ಲಿಖಿತ ಮನವಿಯನ್ನು ಒಪ್ಪಿಸಿ, ಕರ್ನಾಟಕ ಘನ ಸರ್ಕಾರದ ಆರ್ಥಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ LK Atiq ಸಾಹೇಬರಿಗೆ ಲಿಖಿತ ಮನವಿಯನ್ನು ಅರ್ಪಿಸಿ ಹಾಗೂ ಮಹಾಲೇಖಪಾಲರನ್ನು ಭೇಟಿಯಾಗಿ ಅಲ್ಲಿಯೂ ಕೂಡ ಮನವಿಯನ್ನು ಅರ್ಪಿಸಿ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳ ವೇತನ ಸೆಳೆಯುವ ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಮತ್ತು ಆರ್ಥಿಕ ಇಲಾಖೆ ಮತ್ತು ಮಹಾಲೇಖಪಾಲರಿಂದ ಒಂದು ಏಕರೂಪದ ಆದೇಶವನ್ನು ಹೊರಡಿಸುವಲ್ಲಿ ಅವರ ಬೆಂಗಳೂರಿನತ್ತ ಹೊರಟಿದ್ದಾರೆ. ಬೆಂಗಳೂರನ್ನು ಇನ್ನೇನು ತಲುಪಲಿದ್ದಾರೆ. ಅಲ್ಲಿ 2 ದಿನಗಳವರೆಗೆ ಈ ಏಕರೂಪ ಆದೇಶ ಕುರಿತಂತೆ ಅವರು ಕರ್ನಾಟಕ ನಿವೃತ್ತ ನೌಕರರ ಅಡಿಯಲ್ಲಿ ನಮ್ಮ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರು ಕಾರ್ಯೋನ್ಮುಖರಾಗಿದ್ದಾರೆ. ಎರಡನೆಯದಾಗಿ, ನಾವು ಬೆಂಗಳೂರು ಚಲೋ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಮಾಡಿದ ನಂತರ ಎಲ್ಲ ತಾಲೂಕಿನಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ವೇತನ ಸೆಳೆಯುವ ಅಧಿಕಾರಿಗಳಿಗೆ ತಾವುಗಳು ನಮ್ಮ ವೇತನವನ್ನು ನಿಗದಿಗೊಳಿಸಿ, ಪರಿಷ್ಕೃತ ಹೊಸ ವೇತನವನ್ನು ನಿಗದಿಗೊಳಿಸಿ AG ಆಫೀಸಿಗೆ ವರದಿ ಕಳುಹಿಸುವ ಒಂದು ಮನವಿಗಳನ್ನು ಅರ್ಪಿಸುತ್ತಿದ್ದೀರಿ. ಅದನ್ನು ಕೂಡ ನಾವು ಗಮನಿಸಲಾಗಿ ಹಲವಾರು ವೇತನ ಸೆಳೆಯುವ ಅಧಿಕಾರಿಗಳು ಈಗಾಗಲೇ ಪಟ್ಟಿ ಮಾಡಿ ಕ್ರೋಢೀಕರಿಸಿ ಮಹಾಲೇಖಪಾಲರ ಕಚೇರಿಗೆ ರವಾನಿಸುತ್ತಿರುವುದನ್ನು ನಾವು ತಿಳಿದುಕೊಂಡಿದ್ದೇವೆ. ಅಂತಹ ಮೊದಲಿಗರಾಗಿರ್ತಕ್ಕಂಥ ವೇತನ ಸೆಳೆಯುವ ಅಧಿಕಾರಿಗಳಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅತ್ಯಂತ ಆಭಾರಿಯಾಗಿದೆ. ಮುಂದುವರೆದು ಇವತ್ತು ಬೆಂಗಳೂರಿನಲ್ಲಿ ಸನ್ಮಾನ್ಯ MP M ಷಣ್ಮುಖಯ್ಯನವರು, ನಮ್ಮ ಮುಖ್ಯಮಂತ್ರಿಗಳ ಸುಪುತ್ರರು, MLC ಅವರಾಗಿರ್ತಕ್ಕಂಥ ಶ್ರೀಯುತ ಯತೀಂದ್ರ ಸಾಹೇಬ್ರವನ್ನು ಭೇಟಿಯಾಗಿ ಅವರ ಒಂದು ಸಮಯಕ್ಕೆ, ಅವರು ಕೊಟ್ಟ ದಿನಾಂಕಕ್ಕೆ ನಾವುಗಳು ಮೈಸೂರಿನಲ್ಲಿ ಅವರು ಸಮಯ ದಿನಾಂಕವನ್ನು ಕೊಟ್ಟರೆ ಮೈಸೂರಿನಲ್ಲಿ ರಾಜ್ಯ ಎರಡನೇ ಕಾರ್ಯಕಾರಿಣಿ ಸಭೆಯನ್ನು ನಡೆಸಿ ನಮ್ಮ ಅಹವಾಲುಗಳನ್ನು ಸನ್ಮಾನ್ಯ ಶ್ರೀ ಯತೀಂದ್ರ ಸಾಹೇಬರಿಗೆ ಒಂದು ಅರ್ಪಿಸುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಮುಂದುವರೆದು ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒಂದು ಸಂಬಂಧಿಸಿದವರ ಕರ್ತವ್ಯಾಧಿಕಾರಿಗಳಿಗೆ ನಮ್ಮ MP M ಷಣ್ಮುಖಯ್ಯನವರು ಭೇಟಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮಯ ಮತ್ತು ದಿನಾಂಕವನ್ನು ನಿಗದಿ ಪಡೆದುಕೊಂಡು ಒಂದು ದಿನಾಂಕವನ್ನು ಅವರಿಂದಲೇ, ಸರ್ಕಾರದಿಂದಲೇ, ಮುಖ್ಯಮಂತ್ರಿಗಳಿಂದಲೇ ಸಭೆಯನ್ನು ನಿಗದಿಗೊಳಿಸುವಂಥ ಒಂದು ಮನವಿಯನ್ನು ಕೂಡ ಅವರು ಸಲ್ಲಿಸಿ ಬರಲಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಏಕರೂಪದ ಆದೇಶ ಹೊರಡಿಸುವಲ್ಲಿ, ನಾವು ತ್ವರಿತವಾಗಿ ನಮ್ಮ ಹೊಸ ವೇತನ ಪರಿಷ್ಕೃತ ಪಿಂಚಣಿಯನ್ನು ಪಡೆದುಕೊಳ್ಳುವಲ್ಲಿ ಮತ್ತು ನಮ್ಮ DCRG commutation EL surrender ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ಪಡೆದುಕೊಳ್ಳುವಲ್ಲಿ ಸರ್ಕಾರದ ಮೆಟ್ಟಿಲನ್ನು, ವಿಧಾನಸೌಧದ ಮೆಟ್ಟಿಲನ್ನು ಮತ್ತು ಕಚೇರಿಗಳ ಕಾರ್ಯಾಂಗದ ಮೆಟ್ಟಿಲನ್ನು ಹತ್ತಿದ್ದಾರೆ. ಈ ದಿಸೆಯಲ್ಲಿ ಅವರಿಗೆ ಶುಭ ಹಾರೈಸೋಣ. ಅವರ ಶ್ರಮವೇವ ಜಯತೆಗೆ ನಾವೆಲ್ಲ ಬೆನ್ನೆಲುಬಾಗಿ ನಿಲ್ಲೋಣ, ಅವರಿಗೆ ಶಕ್ತಿ ತುಂಬೋಣ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದು ನಿಮ್ಮ ಆಸ್ತಿ. ಶಕ್ತಿ ತುಂಬಿ, ಯುಕ್ತಿ ತುಂಬಿ, ನಾವು ನಿಮ್ಮೊಂದಿಗೆ, ನಾವು ನಿಮ್ಮೊಟ್ಟಿಗೆ. ನಾನು ASHOK M SAJJAN, ಹುಬ್ಬಳ್ಳಿಯಿಂದ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕ. ನನ್ನೊಂದಿಗೆ ಅನೇಕ ರಾಜ್ಯ ಸಂಸ್ಥಾಪಕ ಸಂಚಾಲಕರು, ಜಿಲ್ಲಾ ಮುಖ್ಯ ಸಂಚಾಲಕರು, ಪ್ರಧಾನ ಸಂಚಾಲಕರು ತಮ್ಮ ತಮ್ಮ ಗ್ರಾಸ್ ರೂಟ್ ಹಂತದಲ್ಲಿ ಅನೇಕ ಚಟುವಟಿಕೆಗಳನ್ನು ಮಾಡುತ್ತಿದ್ದೀರಿ. ಈ ಚಟುವಟಿಕೆಗಳು ನಿರಂತರ ನಿಂತು ನೀರಾಗಲು ನಾವು ಬಿಡುವುದಿಲ್ಲ. ಸರ್ಕಾರದ ಕದ ತಟ್ಟಿ, ಸರ್ಕಾರದ ಮನವೊಲಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವ ದಿನಗಳು ದೂರವಿಲ್ಲ ಅಂತ ಆಶಿಸುತ್ತಾ ತಮ್ಮೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.